Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ಭಾನುವಾರ. ಭಾನುವಾರ ಆವಾಗಲೇ ಟೈಮ್ ಬಂದುಬಿಟ್ಟು 9 ಗಂಟೆ ಆಗಿದೆ. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ದೋಸೆ ಹಾಕಬೇಕು, ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ದೋಸೆ ಒಂದು ಮಾಡಬೇಕು. ಇವತ್ತು ಬಂದುಬಿಟ್ಟು ನನ್ನ ಮಗಳ ಸ್ಕೂಲಲ್ಲಿ ಆ್ಯನಿವಲ್ ಫಂಕ್ಷನ್ ಇದೆ, annual day ಇದೆ ಇವತ್ತು. ಹಾಗಾಗಿ ಅವಳಿಗೂ ರೆಡಿ ಮಾಡಬೇಕು. ರೆಡಿ ಮಾಡೋಣ ಬನ್ನಿ. ಇವತ್ತಿನ ವ್ಲಾಗ್ ಹೇಗೋಗುತ್ತೆ ಅಂಥೇಳಿ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಸರಿನಾ? ಇವಾಗ ಆಲ್ಮೋಸ್ಟ್ ಮನೆಯೆಲ್ಲ ಕ್ಲೀನಿಂಗು ಎಲ್ಲ ಆಗಿದೆ, ಏನೂ ಇಲ್ಲ. ಇವಾಗ ಆಲ್ಮೋಸ್ಟ್ ಎಲ್ಲ ಕ್ಲೀನಿಂಗು ಎಲ್ಲ ಆಗಿದೆ, ಇನ್ನೇನೂ ಇಲ್ಲ. ಒಂದು ಸ್ವಲ್ಪ ದೋಸೆ ಮಾಡಿಕೊಂಡು ತಿನ್ನಬೇಕು. ಆಮೇಲೆ ನನ್ನ ಮಗಳಿಗೆ ರೆಡಿ ಮಾಡಬೇಕು. ಅವಳು ಫ್ರೆಶ್ ಅಪ್ ಎಲ್ಲ ಆಗಿದ್ದಾಳೆ. ನಾವು ಹೋಗೋದು ಮಧ್ಯಾಹ್ನ. ಇವಾಗ ಅವರಿಗೆ 11 ಗಂಟೆಗೆ ಕಳಿಸ್ಬೇಕು. ಹಾಗಾಗಿ ತಿಂಡಿ ಎಲ್ಲ ತಿಂದ್ಬಿಟ್ಟು ಆಮೇಲೆ ರೆಡಿ ಮಾಡೋಣ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ದಿನ ಹೇಗೋಗುತ್ತೆ ಅಂಥೇಳಿ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ. ಆಗಿದ್ದಷ್ಟು ಕ್ಲಿಪ್ಪಿಂಗ್ಸ್ ತಗೊಂಡು ಶೇರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಆ್ಯನಿವರ್ಸ್ರಿಗೆ ಮತ್ತು ಸಾರಿ annual day ಹೇಗೆ ಹೋಗುತ್ತೆ ಅಂತೇಳಿನೂ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ. ಹಾಗೆ ಇವಾಗ ಬೇಗ ಬೇಗ ರೆಡಿ ಮಾಡಬೇಕು. ಬನ್ನಿ ರೆಡಿ ಮಾಡೋಣ. ಆಮೇಲಿಂದ ಮತ್ತೆ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡು ಶೇರ್ ಮಾಡ್ತೀನಿ. ಆಮೇಲಿಂದ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಬನ್ನಿ, ಇವತ್ತಿನ ದಿನ ಹೇಗೋಗುತ್ತೆ ಅಂಥೇಳಿ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ. ನಮ್ಮ ಮನೇಲಿ ಇವತ್ತು ದೋಸೆ ಮತ್ತು ಮಿಕ್ಸ್ ಪಲ್ಯ ಮಾಡಿದ್ದೀನಿ. ಬರೀ ದೋಸೆ ಹಾಕಬೇಕು ಅಷ್ಟೇ. ನೀವೇನೇನು ತಿಂಡಿ ಮಾಡಿದ್ದೀರಾ ಅಂಥೇಳಿನೂ ನನಗೆ ಕಮೆಂಟ್ ಮಾಡಿ. ಬನ್ನಿ ರೆಡಿ ತಿಂಡಿ ಎಲ್ಲ ತಿಂದ್ಬಿಟ್ಟು ಆಮೇಲೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಫ್ರೆಂಡ್ಸ್, ಇವಾಗ ದೋಸೆ ಹಾಕ್ತಾ ಇದ್ದೀನಿ. ಅಂದರೆ ಒಬ್ಬೊಬ್ರಿಗೆ ಒಬ್ಬೊಬ್ಬರಿಗೆ ದೋಸೆ ಮಾಡಿ ಕೊಡ್ತಾ ಇದ್ದೆ. ನನ್ನ ಮಗಳಿಗೆ ಕೊಟ್ಬಿಟ್ಟಿದ್ದೆ, ತಿನ್ನಲಿ ಅವಳು, ರೆಡಿ ಮಾಡಬೇಕು ಅವಳಿಗೆ ಅಂತೇಳಿ. ಆಮೇಲೆ ನನ್ನ ಹಸ್ಬೆಂಡ್ಗೂ ಕೊಡ್ತಾ ಇದ್ದೀನಿ. ಬಿಸಿ ಬಿಸಿ ಇದ್ದಾಗಲೇ ದೋಸೆ ತಿನ್ನೋಕ್ಕೆ ಸ್ವಲ್ಪ ರುಚಿ ಜಾಸ್ತಿ ಇರುತ್ತೆ, ಹಾಗಾಗಿ ಮಾಡಿಕೊಡ್ತಾ ಇದ್ದೀನಿ. ಆಮೇಲೆ ಲಾಸ್ಟಕ್ಕೆ ನಾನು ಹಾಕೋತೀನಿ. ಅವಳು ತಿಂದಾಯಿತು ಅಂದರೆ ನಾನು ಹಾಕ್ಕೋಬೋದು. ಇವಾಗ ಎರಡಾಗಿದೆ, ಇನ್ನೊಂದು ಹಾಕ್ಬಿಟ್ಟು ನನ್ನ ಹಸ್ಬೆಂಡಿಗೆ ಕೊಡ್ತೀನಿ. ನನ್ನ ಮಗಳು ಬಂದುಬಿಟ್ಟು ಒಂದು ಒಂದೂವರೆ ತಿಂತಾಳೆ, ನಾನು ಎರಡು, ನನ್ನ ಹಸ್ಬೆಂಡ್ ಮೂರು. ಇಷ್ಟೇ ನಮ್ಮ ಮನೇಲಿ ದೋಸೆ ಆಗಲಿ, ಚಪಾತಿ ಆಗಲಿ, ರೊಟ್ಟಿ ಆಗಲಿ ಇಷ್ಟೇ ತಿನ್ನೋದು ನಾವು. ಹಾಗಾಗಿ ಇವಾಗ ಅವರಿಬ್ರಿಗೂ ದೋಸೆ ಹಾಕ್ಕೊಟ್ಟೆ. ಇದು ಬಂದುಬಿಟ್ಟು ನನಗೆ, ಇದು ನನ್ನ ಪ್ಲೇಟ್ ದೋಸೆ ಮತ್ತು ಮಿಕ್ಸ್ ಸಾಗು ಪಲ್ಯ. ವೆರಿ ಸಿಂಪಲಾದ ಪಲ್ಯ ಮಾಡ್ಕೊಂಡಿದ್ದೆ, ಎಲ್ಲ ವೆಜಿಟೇಬಲ್ಸ್ ಹಾಕಿ. ಈ ಥರ ರೆಸಿಪಿ ಯಾವಾಗಾದರೂ ನೆಕ್ಸ್ಟ್ ಬರುವಂತಹ ವ್ಲಾಗಲ್ಲಿ ಶೇರ್ ಮಾಡ್ತೀನಿ.
ಫ್ರೆಂಡ್ಸ್, ಇವಾಗ ತಿಂಡಿ ಎಲ್ಲ ತಿಂದೆ. ಇವಾಗ ನನ್ನ ಮಗಳಿಗೆ ಹೇರ್ ಸ್ಟೈಲ್ ಮಾಡೋಣ ಅಂದ್ಕೊಂಡಿದ್ದೆ. ಇನ್ನು ಡ್ರೆಸ್ಸಸ್ ಏನೂ ಹಾಕ್ಕೊಂಡಿದ್ದಿಕ್ಕಿಲ್ಲ. ಫಸ್ಟು ಹೇರ್ ಸ್ಟೈಲ್ ಮಾಡ್ಕೊಂಬಿಡೋಣ ಅಂದ್ಕೊಂಡು ಬಾಚ್ತಾ ಇದ್ದೆ. ಸ್ವಲ್ಪ ಹೇರ್ ವಾಶ್ ಮಾಡಿದ್ಲು, ಸ್ವಲ್ಪ ಜಾಸ್ತಿನೇ ಸಿಕ್ಕು. ನನ್ನ ಮಗಳು ಕೂದಲು ತುಂಬಾ ಸಿಲ್ಕ್ ಆಗಿರೋದ್ರಿಂದ ತುಂಬ ಸಿಕ್ಕಾಗುತ್ತೆ ಫ್ರೆಂಡ್ಸ್. ಅದಕ್ಕೇ ತಲೆ ಬಾಚ್ಕೊಂಡು ನಿಂತ್ಕೊಂಡಿದ್ದೆ. ಇದು ಬಾಚೋಕ್ಕೆ ತುಂಬಾ ಲೇಟ್ ಆಯಿತು, ತುಂಬ ಸಿಕ್ಕಾಗುತ್ತೆ ಅವಳಿಗೆ, ಹಾಗಾಗಿ ಬಾಚ್ತಾ ಇದ್ದೀನಿ ಇವಾಗ. ಇವಾಗ ಒಂದು ಹೇರ್ ಸ್ಟೈಲ್ ಮಾಡಿದ್ನಾ, ಅದು ಚೆನ್ನಾಗಿ ಆಗ್ತಾ ಇದ್ದಿಕ್ಕಿಲ್ಲ. ಅವಳು ಸ್ವಲ್ಪ ಜಾಸ್ತಿನೇ ಅಂದರೆ ಬೇಬಿ ಹೇರ್ಸು ಜಾಸ್ತಿ ಅವಳಿಗೆ, ಅಂದರೆ ಸ್ವಲ್ಪ ಕಟ್ ಕಟ್ ಹೇರ್ಸು ತುಂಬಾ ಇರುತ್ತೆ, ಶಾರ್ಟ್ ಶಾರ್ಟಾಗಿರುತ್ತೆ ಹೇರ್ಸು. ಅದು ಎಣ್ಣೆ ಹಚ್ಚಿದ್ರೆ ಒಂದು ಜಡೆಗಾಗುತ್ತೆ, ಇಲ್ಲ ಅಂದರೆ ಈ ಥರ ಎಲ್ಲ ಬಾಚ್ತೀವಿ ಅಂದರೆ ಸ್ವಲ್ಪನಾದರೂ ಅವಳಿಗೆ ಹೇರ್ ಸಿರಮ್ಮು ಇಲ್ಲಾಂದರೆ ಆಯಿಲು ಅಪ್ಲೈ ಮಾಡಲೇಬೇಕು. ನಾನೇನೂ ಅಪ್ಲೈ ಮಾಡಿಲ್ಲ, ಹಾಗೇನೆ ಬಾಚ್ತಾ ಇದ್ದೆ, ಅದು ಆಗ್ತಾನೆ ಇದಕ್ಕೆಲ್ಲ. ಆಮೇಲೆ ತುಂಬಾ ಕಟ್ಟಾಗಿ ಹೇರ್ಸ್ ಬರ್ತಾಯಿತ್ತು, ಹಾಗಾಗಿ ಬೇಡ ಅಂಥೇಳಿ ಮತ್ತೆ ಬಿಚ್ಚಿಬಿಟ್ಟು ಸಿಂಗಲಾಗಿ ಪೋನಿ ಹೇಳಿದ್ರು, ಆ ಥರನೇ ಪೋನಿ ಹಾಕಿದ್ದಾಯಿತು. ನೋಡ್ತಾ ಇದ್ದೆ, ಚೆನ್ನಾಗಿ ಕಾಣ್ತಾ ಇತ್ತು, ಹಾಕೋ ಅಂತ ಹೇಳಿದೆ. ಅವಳು ಉರಿತದೆ ಮಮ್ಮಿ, ತುಂಬಾ ಲೇಟಾಗುತ್ತೆ, ಸಂಜೆ ಮಠ ಇರಬೇಕು, ಬೇಡ ಬಿಚ್ಚಿಬಿಡು ಅಂತ ಹೇಳಿದ್ಲು. ಹಾಗಾಗಿ ಮತ್ತೆ ಬಿಚ್ಚಿಬಿಟ್ಟು ಸಿಂಗಲಾಗಿ ಪೋನಿ ಹಾಕ್ತೀನಿ ಇವಾಗ. ಫ್ರೆಂಡ್ಸ್, ಸಿಂಪಲಾಗಿ ಒಂದು ಪೋನಿ ಎಲ್ಲ ಹಾಕಿದೆ. ಇನ್ನು ಡ್ರೆಸ್ ಏನು ಹಾಕ್ಕೊಂಡಿದ್ದಿರ್ಕಿಲ್ಲ, ಯಾಕಂದರೆ ಪಿಂಕ್ ಕಲರು ಇರೋದ್ರಿಂದ ನಾನೇ ಆಮೇಲೆ ಹಾಕ್ಕೋತೀಯ ಅಂತ ಹೇಳಿದೆ. ಅವಳಿಗೆ ಬನೀನ್ ಹಾಕ್ಕೊಂಡಿದ್ಲಲ್ಲ, ನಾನು ವೀಡಿಯೋಸ್ ಬೇರೆ ಮಾಡ್ತಾಯಿದ್ದೀನಿ, ಸುಮ್ಮನಿರು ಮಮ್ಮಿ ನಾನು ಡ್ರೆಸ್ ಹಾಕ್ಕೊಂಬರ್ತೀನಿ ಅಂಥೇಳಿ ಹೋಗಿ ಡ್ರೆಸ್ ಹಾಕ್ಕೊಂಡು ಬಂದಳು. ಸರಿ ಹಾಕೊಂಬ ಹೋಗಮ್ಮ ಅಂತೇಳಿ ನಾನು ಸುಮ್ಮನಾದೆ. ಇನ್ನೇನು ಹೇರ್ ಸ್ಟೈಲೆಲ್ಲ ಆಯ್ತಲ್ಲ, ತಿಂಡಿನೂ ತಿಂದಾಯಿತು. ನಾನು ವೀಡಿಯೋಸ್ ಮಾಡಿಲ್ಲ ಅಂದರೆ ಅವಳು ಬನೀನ್ ಮೇಲೆ ಇರ್ತಿದ್ಲು. ನಾನು ವೀಡಿಯೋಸ್ ಮಾಡ್ತಾಯಿದ್ದೀನಿ ಅಂಥೇಳಿ ಅವಳಿಗೆ ಅನ್ಕಂಫರ್ಟೇಬಲ್ ಆಗ್ತಾಯಿತ್ತಂತೆ. ಅದಕ್ಕೆ ಸರಿ ಅಂತೇಳಿ ಪ್ಯಾಂಟ್ ಹಾಕ್ಕೊಂಡಿದ್ಲು, ಕೆಳಗಡೆ ಕಾಣ್ತಾ ಇದ್ದಿಕ್ಕಿಲ್ಲ ಅದು. ಮೇಲೆ ನಾನೇ ಬನೀನ್ ಹಾಕು ಅಂತ ಹೇಳಿದೆ. ಅಂದರೆ ಅದು ಬನೀನ್ ಅಂದ್ಲ, ನೈಟ್ ವೇರ್ದು ಹಾಫ್ ಟೀ ಶರ್ಟ್ ಅದು, ಅಂದರೆ ಸ್ಲೀವ್ಲೆಸ್ ಟೀ ಶರ್ಟ್ ಅದು, ಆ ಥರ ಇತ್ತು, ಅದು ಹಾಕ್ಕೊಂಡಿದ್ಲು ಅವಳು. ಬನೀನ್ ಬನೀನ್ ಅಂಥೇಳಿ ಅದು ನೈಟ್ ಟೈಮು ಬನೀನ್ ಹಾಕ್ಕೋತಾಳೆ. ಅವ್ಳ ಡ್ಯಾಡಿ ಬನೀನ್ ಹಾಕೊ ಮಲಿಕೋ ಅಂತಾರಲ್ವ, ಅದಕ್ಕೆ ಬನೀನ್ ಹಾಕ್ಕೊಂಡಿದ್ಲು. ಅದು ಬನೀನೇ ಅದರ ಹೆಸರೇ ಇಟ್ಬಿಟ್ಟವಳೆ. ಸರಿ, ಅದು ಹೋಗಿ ಡ್ರೆಸ್ಸೆಲ್ಲ ಹಾಕ್ಕೊಂಬಂದ್ಲು. ಇವಾಗ ನಾನು ಲೈಟಾಗಿ ಒಂದು ಸ್ವಲ್ಪ ಮೇಕಪ್ ಮಾಡ್ತಾಯಿದ್ದೀನಿ ಅವಳಿಗೆ. ಫಸ್ಟಿಗೆ ನಾನು ಸ್ವಲ್ಪ ರೋಸ್ ವಾಟರ್ ಎಲ್ಲ ಹಚ್ಚಿದೆ, ಯಾಕಂದರೆ ಅವಳಿಗೆ ಸನ್ಸ್ಕ್ರೀನ್ ಎಲ್ಲ ಯೂಸ್ ಮಾಡೋದಿಲ್ಲ. ನನ್ನ ಹತ್ರ ಇರೋದು 50+ ಇರೋದ್ರಿಂದ ಅದು ಮಕ್ಕಳಿಗೆಲ್ಲ ಒಳ್ಳೆಯದಲ್ಲ ಅಲ್ವಾ 50+. ಹಾಗಾಗಿ ಅವಳಿಗೆ ಒಂದು 12 to 13 years, 15, 6, 17, 18 ಆದ್ರೂ ಅವಳಿಗೆ 18 ಪ್ಲಸ್ ಆದಮೇಲೆ ಅವಳಿಗೆ ಸನ್ಸ್ಕ್ರೀನ್ ಯೂಸ್ ಮಾಡಿದ್ರೆ ಆಗುತ್ತೆ. ಇವಾಗಿನ ಚಿಕ್ಕವಳು ಅವಳೆ ಅಂತೇಳಿ ಒಂದು ಸ್ವಲ್ಪ ಲೈಟಾಗಿ ಮೇಕಪ್ ಮಾಡ್ತಾಯಿದ್ದೆ. ಪೂರ್ತಿ ಏನೋ ನಿಮ್ಮ ಜೊತೆ ಶೇರ್ ಮಾಡಿಲ್ಲ, ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡು ಶೇರ್ ಮಾಡ್ತಾಯಿದ್ದೀನಿ. ಯಾಕಂದರೆ ಮೇಕಪ್ದೇನು ತೋರಿಸ್ತಾ ಇಲ್ಲ, ಸುಮ್ಮನೆ ನಾನು ನನ್ನ ಡೈಲಿ ರೂಟೀನ್ ಈ ಥರ ಇತ್ತು ಸಂಡೇ ಅಂತೇಳಿ ನಿಮ್ಮ ಜೊತೆನೂ ಶೇರ್ ಮಾಡ್ತಾಯಿದ್ದೀನಿ. ಇವಾಗ ಒಂದು ಸ್ವಲ್ಪ ಅದು ಫೌಂಡೇಶನ್ ಮಿಕ್ತಾ, ಹಾಗಾಗಿ ಒಂದು ಸ್ವಲ್ಪ ಕೈಗೆ ಹಚ್ಚಿದೆ. ಅವಳು ಕೈಗೆ ಕಾಲಿಗೆ ಎಲ್ಲ ಹಚ್ತೀಯಲ್ಲ ಮಮ್ಮಿ ನೀನು ಅಂತ ಇದ್ಲು. ಅದಕ್ಕೆ ಸ್ಲೀವ್ಲೆಸ್ ಹಾಕ್ಕೊಂಡಿದ್ದೆ, ಚೆನ್ನಾಗಿ ಕಾಣ್ತದೆ ಹಚ್ಕೊ ಅಂತೇಳಿ ನಾನು ಅಂದೆ. ಸರಿ ಅಂಥೇಳಿ ಇವಾಗ ನಾನು ನೋಡ್ಕೋತೀನಿ ಇರು ಅಂತೇಳಿ ಬಂದು ಕ್ಯಾಮ್ರಾ ಮುಂದೆ ನೋಡಿಕೊಂಡು ಮತ್ತೆ ಹೋಗ್ತಾವಳೆ. ಅವಳಿಗೆ ಐಲೈನರ್ ಎಲ್ಲ ಇಷ್ಟ ಆಗೋದಿಲ್ಲ, ನಾನೇ ಐಲೈನರ್ ಹಚ್ತೀನಿ ಅಂತ ಹೇಳಿದೆ, ಬೇಡ ಅಂತ ಇದ್ಲು. ಅದಕ್ಕೆ ನಾನು ಸುಮ್ಮನಿರು ಅಂಥೇಳಿ I shadow ಎಲ್ಲ ಹಚ್ಬಿಟ್ಟು ಆಮೇಲೆ ಐಲೈನರ್ ಒಂದು ಸ್ವಲ್ಪ ಹಚ್ಚಿ ಲಿಪ್ಟಿಕ್ ಎಲ್ಲ ಹಚ್ಚಿದೆ ಅಷ್ಟೇ. ಸ್ವಲ್ಪ ಲೈಟಾಗಿ ಮೇಕಪ್ ಮಾಡಿರೋದು, ಜಾಸ್ತಿ ಓವರಾಗೇನು ಮಾಡಿಲ್ಲ. ಅಂದರೆ ನನ್ನ ಹಸ್ಬೆಂಡ್ ಬೈತಾ ಇರ್ತಾರೆ, ಜಾಸ್ತಿ ಸ್ವಲ್ಪ ಓವರ್ ಮೇಕಪ್ ಎಲ್ಲ ಮಾಡ್ತೀಯಾ ಹುಡುಗಿಗೆ, ಇನ್ನೂ ಚಿಕ್ಕವಳು ಅಂಥೇಳಿ ಅಂತ ಇರ್ತಾರೆ ಅಂತೇಳಿ ಸ್ವಲ್ಪ ಲೈಟಾಗಿ ಅಷ್ಟೇ ಮೇಕಪ್ ಮಾಡಿಕೊಂಡೆ. ನೋಡಿ, ನೋಡಿಕೊಂಡು ಮತ್ತೆ ಹೋದ್ಲು. ಇವಾಗ ಐಲೈನರ್ ಬೇಡ ಬೇಡ ನನಗೆ ಅಂತಾಳೆ. ನಾನೇನೆ ಹಚ್ಚು ಹಚ್ಕೋ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ತೀನಿ, ಅದಕ್ಕೆ ಹಚ್ಕೊಂಡಿದ್ದಾಳೆ. ಮಾತಾಡಿಕೊಂಡೇ ವೀಡಿಯೋಸ್ ಮಾಡಿದ್ವಿ. ಇದು ಏನಾದರೂ ನಾನು ಸ್ಪೀಡಾಗಿ ಇಟ್ಟಿದ್ದೀನಿ, ಸರಿಯಾಗಿ ಕೇಳೋದಿಲ್ಲ. ಏನಾದರೂ ಮತ್ತೆ ನಾನು ವೀಡಿಯೋಸ್ ಹಾಕಿದೆ, ಇದೇ ಒಂದು 10 to 15 minutes ಆಗಿಬಿಟ್ಟಿತ್ತು. ಹಾಗಾಗಿ ಬೇಡ ಅಂತೇಳಿ ನಾನೇ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಇವಾಗ ಏನೇನೋ I shadow ಎಲ್ಲ ಹಚ್ಚಿದೆ. ಜಸ್ಟ್ ಒಂದು ಸ್ವಲ್ಪ ಐಲೈನರ್ ಹಚ್ಚಿಬಿಟ್ಟು ಆಮೇಲೆ ಲಿಪ್ಟಿಕ್ ಹಚ್ಬಿಟ್ಟು ಒಂದು ಚಿಕ್ಕದು ಬಿಂದಿ ಇಟ್ಟಿದೆ ಅಷ್ಟೇ. ಇನ್ನು ಮಾಮೂಲಿ ಎಲ್ಲ ಬ್ರಷ್ಷು ಎಲ್ಲ ಹಚ್ಬೇಕಲ್ವ, ಬ್ರಷ್ ಎಲ್ಲ ಮಾಡಿ ಬ್ರಷ್ ಎಲ್ಲ ಹಚ್ಚಿದೆ. ಅವಳಿಗೆ ಈ ಬ್ರಷ್ ಸಖತ್ ಇಷ್ಟ, ಬ್ರಷ್ ಹಚ್ಚಿದ್ರೆ ಚೆನ್ನಾಗಿ ಇಷ್ಟ ಆಗುತ್ತೆ, ಹಚ್ಚು ಹಚ್ಚು ಅಂತ ಇದ್ಲು.
ಫ್ರೆಂಡ್ಸ್, ಫೈನಲಿ ನನ್ನ ಮಗಳು ರೆಡಿಯಾಗಿದ್ದಾಳೆ. ಈ ಥರ ಫುಲ್ ಪಿಂಕ್ ಆಗಿರುವಂತಹ ಕಾಸ್ಟ್ಯೂಮ್ಸ್. ತಿರುಗು. ಅವರೇ ಹೇಳಿದರು ಹೇರ್ ಸ್ಟೈಲು ಸಿಂಗಲ್ ಒಂದು ಪೋನಿ ಹೇಳಿದರು. ತಿರುಗು, ರೌಂಡ್ ತಿರುಗು. ಈ ಥರ ಅವರೇ ಸಿಂಪಲಾಗಿ ಹೇಳಿದರು. ಹಾಂ, ತಿರುಗು ಇವಾಗ ಚೆನ್ನಾಗಿ ಮಾಡು. ಹಾಂ, ಹೇಗೆ ಕಾಣ್ತಾ ಇದ್ದಾಳೆ ಅಂತೇಳಿ ಕಮೆಂಟ್ ಮಾಡಿ. ವೈಟ್ ಸಾಕ್ಸ್ ಹೇಳಿದರು, ನಾನೇ ಸ್ಲಿಪ್ಪರ್ ಹಾಕಿದ್ದೀನಿ. ಸೂಪರ್. ಇನ್ನೂ ಟೈಮ್ ಇದೆ, ಇನ್ನೂ 5 ಮಿನಿಟ್ಸ್ ಇತ್ತು. ಹಾಗಾಗಿ ವೀಡಿಯೋ ಮಾಡೋಕ್ಕೆ ಬಂದೆ, ಮೇಲೆ ಕರ್ಕೊಂಬಂದಿದ್ದೀನಿ ಫೋಟೋ ಶೂಟ್ ಮಾಡೋಕ್ಕೆ, ಹಾಗೇ ವೀಡಿಯೋಸು ಮಾಡ್ತಾಯಿದ್ದೀನಿ. ಚೆನ್ನಾಗಿ ಮಾಡು ಸರಿನಾ? ಚೆನ್ನಾಗಿ ಕಾಣ್ತಾ ಇದೆಯಾ? ನೋಡ್ಕೊಂಡಾ? ಇವೆಲ್ಲ ಹ್ಞೂ ಅಲ್ವಾ? ಸಿಂಪಲಾಗಿ ಮೇಕಪ್ ಮಾಡಿದ್ದೀನಿ, ಜಾಸ್ತಿ ಏನು ಹೊರಗೇನು ಮಾಡಿಲ್ಲ, ಜಸ್ಟು ಒಂದು ಇದಷ್ಟೇ ಹಚ್ಚಿದ್ದೀನಿ.
ಸಿಂಪಲಾಗಿ ಮಾಡಿದ್ದೀನಿ ಅಷ್ಟೇ. ನೋಡಿದ್ದೀರಾ, ಸಿಂಪಲಾಗಿ ಮಾಡಿದ್ದೀನಿ, ಜಾಸ್ತಿ ಏನು ಮಾಡಿಲ್ಲ. ಇವಾಗ ಒಂದು ಸ್ವಲ್ಪ ಫೋಟೋಶೂಟ್ ಮಾಡ್ಕೋತೀನಿ, ಆಮೇಲೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಫ್ರೆಂಡ್ಸ್, ಇಷ್ಟು ಚೆನ್ನಾಗಿ ರೆಡಿ ಆಗಿಬಿಟ್ಟು ಈ ಪರ್ಕೆ ಹಿಡ್ಕೊಂಡು ಡ್ಯಾನ್ಸ್ ಮಾಡಬೇಕಂತೆ. ಅದು ಒಂದು ಫೋಟೋ ತಗೊಂಡೆ ಮೆಮೊರಿಯಾಗಿ, ಹಾಗೆ ಅದು ವೀಡಿಯೋ ಮಾಡಿಕೊಂಡೆ. ಇವಾಗ ಇನ್ನೇನು ಹೊರಡ್ತಾಳೆ.
ಫ್ರೆಂಡ್ಸ್, ಎಲ್ಲರೂ ರೆಡಿ ಆಗಿಬಿಟ್ಟು ನನ್ನ ಮಗಳಿಗೂ ಕಳಿಸ್ದೆ. ನನ್ನ ಹಸ್ಬೆಂಡ್ ಹೋಗಿ ಬಿಟ್ಬಿಡಕ್ಕೆ ಹೋಗಿದ್ರು. ಆವಾಗಲೇ ಟೈಮ್ ಆಗಿದೆ 11 ಗಂಟೆ. ನಾನು ಇನ್ನೂ ಫ್ರೆಶ್ ಅಪ್ ಆಗಬೇಕು. ಇವಾಗ ಆಗಿ ಆದಮೇಲೆ ಆಯಿತು. ಇದು ನನ್ನ ಮಗಳ ಸ್ಕೂಲ್ ಡೇ ಆಡಿಟೋರಿಯಮ್ಮಲ್ಲಿ ಮಾಡ್ತಾ ಇದ್ದಾರಲ್ವಾ, ಅಲ್ಲಿ ಪಾಸಿದು, ಅದಕ್ಕೆ ಎತ್ತಿಟ್ಕೊಂಡಿದ್ದೆ ಅಲ್ಲೇ. ಹಾಗಾಗಿ ಇಲ್ಲಿ ಗುಳ್ಳೆ ಬಂದುಬಿಟ್ಟಿದೆ ನೋಡಿ, ಅದು ಹೋಗ್ತಾನೇ ಇಲ್ಲ. ಅದು ಈ ಟೈಮ್ಗೆ ಆಗಬೇಕಾ ಅಲ್ಲ. ಇವಾಗ ನಾನು ಫ್ರೆಶ್ ಅಪ್ ಆಗಿಬಿಟ್ಟು ರೆಡಿ ಆಗಬೇಕು. ಆಮೇಲೆ ಒಂದು ಸ್ವಲ್ಪ ರೈಸ್ ಮಾಡಿದ್ರೆ ಆಯಿತು, ಊಟ ಮಾಡಿಕೊಂಡು ಹೋಗ್ತೀವಿ. ಸಾಂಬಾರಿದೆ, ರೈಸ್ ಮಾಡಬೇಕು ಅಷ್ಟೇ. ಆಮೇಲೆ ಮಾಡ್ಕೋತೀನಿ. ಫ್ರೆಶ್ ಅಪ್ ಆಗಿಬಿಟ್ಟು ಬಂದು ಆಮೇಲಿಂದ ರೆಡಿ ಆಗಿಬಿಟ್ಟು ಆಮೇಲಿಂದ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ನನ್ನ ಮಗಳು ಹೇಗೆ ಕಾಣ್ತಾ ಇದ್ದಾಳೆ ಅಂಥೇಳಿ ಖಂಡಿತವಾಗ್ಲೂ ನನಗೆ ಕಮೆಂಟ್ ಮಾಡಿ ಹೇಳಿ. ಮನೆಯವ್ರು ಬಿಡೋಕೆ ಹೋದರು, ಬಿಟ್ಬಿಟ್ಟು ಬರ್ತಾರೆ. ನಾನು ಅಷ್ಟೋ ತನಕ ಫ್ರೆಶ್ ಅಪ್ ಆಗ್ತೀನಿ. ಆಮೇಲೆ ಅವರು ಬಂದು ಫ್ರೆಶ್ ಅಪ್ ಆಗಿಲ್ಲ ಇನ್ನು ಅವರು ಮಾಡಿ ರೆಡಿ ಆಗಿಬಿಟ್ಟು ಹೋಗಬೇಕು. ತಿಂಡಿ ಏನೋ ತಿಂದಾಯಿತು. ಸರಿ ಫ್ರೆಂಡ್ಸ್, ಹೋಗೋವಾಗ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ಯಾಕಂದರೆ ಲೇಟ್ ಆಗುತ್ತೆ, ರೆಡಿ ಆಗಬೇಕು, ನಾನು ಫ್ರೆಶ್ ಅಪ್ ಆಗಬೇಕು. ಹಾಗಾಗಿ ಆಮೇಲಿಂದ ಮತ್ತೆ ಬ್ಲಾಗ್.
ಫ್ರೆಂಡ್ಸ್, ಈ ಥರ ರೆಡಿ ಆಗಿದ್ದೀನಿ ಸಿಂಪಲಾಗಿ. ಈ ರೆಡ್ ಕಲರ್ ಗೌನು ನೀವು ನೋಡಿದ್ದೀರಾ ಅಂದ್ಕೊಂಡಿದ್ದೀನಿ. ನನ್ನ ಹತ್ರ ತುಂಬ ಹಳೇದು ಹಳೇದು ಅಂದರೆ ನಾನು ಎಲ್ಲೋ ರೇರಾಗಿ ಯೂಸ್ ಮಾಡ್ತೀನಿ. ಹಾಗಾಗಿ ಈ ಥರ ಹಾಕ್ಕೊಂಡಿದ್ದೀನಿ. ಇದು ಗೌನು ವೆರಿ ಸಿಂಪಲಾಗಿ ರೆಡಿಯಾಗಿದ್ದೀನಿ. ಒಂದು ಸ್ವಲ್ಪ ಲಿಪ್ಟಿಕ್ಕು, ಕಾಜಲು, ಆಮೇಲೆ ಸ್ವಲ್ಪ ನನ್ನ ಡೈಲಿ ರೊಟೀನ್ ಕ್ರೀಮು ಮಾತ್ರ ಅಪ್ಲೈ ಮಾಡ್ಕೊಂಡಿದ್ದೀನಿ. ಇವತ್ತು ಫೌಂಡೇಶನ್ ಏನೂ ಹಚ್ಕೊಂಡಿಲ್ಲ. ಇದು ಬಂದುಬಿಟ್ಟು ನನ್ನ ಗೋಲ್ಡು ಕರಿಮಣಿ ಸರ, ಅದು ಹಾಕ್ಕೊಂಡಿದ್ದೀನಿ. ಆಮೇಲೆ ಇಯರಿಂಗ್ಸ್ ಹಾಕ್ಕೊಂಡಿದ್ದೀನಿ ಅಷ್ಟೇ. ಅದು ಬಿಚ್ಕೋತಾ ಇತ್ತು, ಸರಿಯಾಗಿ ಟೈಟ್ ಮಾಡಿಲ್ಲ ಅಂಥೇಳಿ ನನ್ನ ಹಸ್ಬೆಂಡ್ ಹತ್ರ ಹೇಳ್ತಾ ಇದ್ದೆ. ಬೇಡ, ಹಾಕ್ಕೊಳ್ಳಲ್ಲ ಬಿಡು ಅಂತ ಇದೆ. ಅವರು ನಾನು ಮಾಡ್ಕೊಡ್ತೀನಿ ಇರು ಅಂಥೇಳಿ ಅವ್ರು ಹೇಳಿದ್ರು. ಸರಿ ಅಂಥೇಳಿ ಅವ್ರು ಮಾಡಿಕೊಡ್ತಾಯಿದ್ರು. ಇನ್ನು ಇವಾಗ 12:30 ಆಗಿತ್ತು. ಇವಾಗ ಹೋಗೋಣ ಬನ್ನಿ. ಹೋಗ್ಬಿಟ್ಟು ಇವಾಗ ಫ್ರೆಂಡ್ಸ್ ಆಡಿಟೋರಿಯಮ್ಗೆ ಬಂದ್ವಿ. ಬಂದುಬಿಟ್ಟು ನೋಡಿದ್ದೀರ ನೀವು, ಲಾಸ್ಟ್ ಇಯರು ಇಲ್ಲೇ ಮಾಡಿದರು. ಆವಾಗಲೂ ನಿಮ್ಮ ಜೊತೆ ಕ್ಲಿಪ್ಪಿಂಗ್ಸ್ ತೊಗೊಂಡು ಶೇರ್ ಮಾಡಿದ್ದೀನಿ. ಇನ್ನೇನು ಒಳಗಡೆ ಹೋಗ್ತಾ ಇದ್ದೀವಿ. ಹೋಗ್ಬಿಟ್ಟು ಮುಂದೆ ಆಮೇಲೆ ಮತ್ತೆ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ಹೇಗಿತ್ತು ಏನು ಎತ್ತ ಅಂತೇಳಿ. ತುಂಬಾ ಡ್ಯಾನ್ಸ್ ಎಲ್ಲ ಶೇರ್ ಮಾಡಿಲ್ಲ, ನನ್ನ ಮಗಳದ್ದು ಮಾತ್ರ ಶೇರ್ ಮಾಡ್ತೀನಿ. ಅದು ಸ್ವಲ್ಪ ಸ್ಪೀಡಾಗಿ ಶೇರ್ ಮಾಡ್ತೀನಿ, ಯಾಕಂದರೆ ಬೆಳಗ್ಗೆಯಿಂದ ವ್ಲಾಗ್ ಮಾಡ್ತಾ ಇದ್ದೀನಲ್ವ. ಹಾಗಾಗಿ ಕೂತ್ಕೊಂಡಿದ್ವಿ ಸೀಟಲ್ಲಿ, ನಾನು ನನ್ನ ಹಸ್ಬೆಂಡು ಕೂತ್ಕೊಂಡಿದ್ವಿ. ಹಾಗೇನೆ ಎಲ್ಲ ಜನ ಬರ್ತಾಯಿದ್ರು, ತುಂಬಾ ಜನ ಬಂದಿದ್ದರು. ಚೆನ್ನಾಗಿತ್ತು, ಎಲ್ಲ ಮಕ್ಕಳು ಚೆನ್ನಾಗಿ ಡ್ಯಾನ್ಸ್ ಮಾಡಿದರು. ನನ್ನ ಮಗಳು ಚೆನ್ನಾಗಿ ಮಾಡಿದ್ಲು. ಇವಾಗ ಇನ್ನೇನು ಸ್ಟಾರ್ಟ್ ಆಗುತ್ತೆ.
ತುಂಬ ಲೇಟು ಕೂತ್ಕೊಂಡಿದ್ವಿ ಫ್ರೆಂಡ್ಸ್. ಏನಕ್ಕಂದರೆ ಜನನೇ ಅಷ್ಟು ಬಂದಿರ್ಕಿಲ್ವಾ, ನಾನು ಸುಮ್ಮನೆ ಕೂತ್ಕೊಂಡಿದ್ವಿ. ನನ್ನ ಫ್ರೆಂಡು ಬರ್ತೀನಿ ಅಂತ ಹೇಳಿದ್ರು, ಅವ್ರಿಗೋಸ್ಕರ ಸೀಟ್ ಇಟ್ಕೊಂಡು ಕೂತ್ಕೊಂಡಿದ್ವಿ. 1 ಅವರ್ ಆದರೂ ಕೂತ್ಕೊಂಡಿದ್ದೀವಿ. ಬೇಗ ಹೋಗಿದ್ವಿ, ಸೀಟ್ ಸಿಗಲ್ಲ ಅಂತೇಳಿ, ಮುಂದೆ ಕೂತ್ಕೊಳ್ಳೋಕ್ಕೆ ಸಿಗಲ್ಲ ಅಂತೇಳಿ ಮುಂದೆ ಹೋಗಿ ಕೂತ್ಕೊಂಡಿದ್ವಿ. ಮುಂದೆ ಅಂದರೆ ತುಂಬ ಜನ ಬಂದುಬಿಡ್ತಾರೆ. ಅದು ನರ್ಸರಿದಿಂದ 10th ಇರೋದ್ರಿಂದ ಎಲ್ಲ ಪೇರೆಂಟ್ಸು ಅದರಲ್ಲಿ 3 3 ಪಾಸ್ ಕೊಟ್ಬಿಟ್ಟಿದ್ರು ಈ ಸಲ ಪೇರೆಂಟ್ಸ್ಗೆ. ಹಾಗಾಗಿ ಜನ ಬರ್ತಾರೆ ಅಂಥೇಳಿ ನಾನು ಹೋಗಿ ಕೂತ್ಕೊಂಡು ವೇಟ್ ಮಾಡ್ತಾ ಇದ್ವಿ. ಫ್ರೆಂಡ್ಸ್, ಫೈನಲಿ ಆಗಿ ಸ್ಟಾರ್ಟ್ ಆಯಿತು. ಚಿಕ್ಕ ಮಕ್ಕಳದು ತುಂಬಾ ಎಲ್ಲ ಡ್ಯಾನ್ಸ್ ಆಯಿತು. ನನ್ನ ಮಗಳು ಥರ್ಡ್ ಆಗಿರೋದ್ರಿಂದ ಒಂದು ಸ್ವಲ್ಪ ಒಂದು 6, 7, 10 ಮಟ್ಟ ಡ್ಯಾನ್ಸ್ ಆಗುತ್ತೆ. ಇದು ಬಂದುಬಿಟ್ಟು ನನ್ನ ಮಗಳ ಡ್ಯಾನ್ಸ್, ಸಿಮ್ರೆಲ್ಲ ಡ್ಯಾನ್ಸ್ ಮಾಡಿದರು. ಅದರಲ್ಲಿ ಅರ್ಧನೇ ವೀಡಿಯೋಸ್ ಮಾಡ್ಕೊಂಡಿದ್ದೀನಿ ನಾನೇ, ಅರ್ಧನೇ ನೋಡಿದ್ದಾಯಿತು. ಸ್ವಲ್ಪ ವಾಶ್ರೂಮ್ಗೆಲ್ಲ ಹೋಗ್ಬಿಟ್ಟಿದ್ನ, ಹಾಗಾಗಿ ಅರ್ಧನೇ ಮಾಡಿದ್ದೆ. ನನ್ನ ಹಸ್ಬೆಂಡ್ ಅರ್ಧನೇ ಮಾಡಿದ್ರು, ನಾನು ನೋಡಿಲ್ಲ ಅಂಥೇಳಿ ಆಮೇಲೆ ಅವರು ಮಾಡಿದ್ರು. ಎಲ್ಲ ಮಕ್ಕಳು ಒಂದೇ ಥರ ಕಾಣ್ತಾಯಿದ್ರು. ಹಾಗಾಗಿ ನನ್ನ ಮಕ್ಕಳು ನನಗೆ ಕನ್ಫ್ಯೂಸ್ ಆಗ್ತಾಯಿತ್ತು. ಹಿಂದೆ ಇದ್ಲವಳು, ಯಾಕಂದರೆ 1 ವೀಕು ಹಾಲಿಡೇಸಲ್ಲಿ ಇದ್ಲಲ್ಲ, ಹಾಗಾಗಿ ಎಲ್ಲ ಮಕ್ಕಳು ಡ್ಯಾನ್ಸ್ ಮಾಡ್ತಾಯಿದ್ರು ಅಂಥೇಳಿ ಮುಂದೆ ಇದ್ದರು. ದಿನಾಲೂ ಪ್ರಾಕ್ಟೀಸ್ ಮಾಡೋರಿಗೆ, ಇಲ್ಲ ಅಂದರೆ ಹಿಂದೆ ಇದ್ದರು. ಸ್ವಲ್ಪ ಸ್ಪೀಡಾಗಿ ಇಟ್ಟಿದ್ದೀನಿ, ತುಂಬಾ ಲಾಂಗ್ ಆಗಿತ್ತು ಅಂಥೇಳಿ ಸ್ವಲ್ಪ ಸ್ಪೀಡಾಗಿ ಇಟ್ಟಿದ್ದೀನಿ. ಹೇಗೆಲ್ಲ ಮಕ್ಕಳು ಡ್ಯಾನ್ಸ್ ಮಾಡ್ತವ್ರೆ ಅಂಥೇಳಿ ನನಗೆ ಕಮೆಂಟ್ ಮಾಡಿ. ನಾನು ಚಿಕ್ಕ ಚಿಕ್ಕ ಮಕ್ಕಳದು ಎಲ್ಲ ವೀಡಿಯೋಸ್ ಮಾಡ್ಕೊಂಡಿದ್ದೆ. ಅದು ನಾನೇನು ಶೇರ್ ಮಾಡಿಲ್ಲ, ಯಾಕಂದರೆ ತುಂಬಾ ಲಾಂಗ್ ಆಗುತ್ತೆ ವೀಡಿಯೋಸು ಅಂಥೇಳಿ. ಆವಾಗಲೇ 20 ಅಬೌಟ್ ಆಗಿಬಿಟ್ಟಿತ್ತು. ಹಾಗಾಗಿ ನನ್ನ ಮಗಳು ಕಾಣ್ತಾ ಇದ್ದಾಳೆ ಅಂದ್ಕೊಂಡಿದ್ದೀನಿ ನಿಮಗೆ. ಹಿಂದೆ ಇದ್ದಾಳೆ ನೋಡಿ, ಅವಳೇನೆ. ಎಲ್ಲ ಮಕ್ಕಳು ಒಂದೇ ಥರ ಕಾಣ್ತಾಯಿದ್ದು, ಒಂದೇ ಥರ ಡ್ರೆಸ್ ಇತ್ತಲ್ವ, ಹಾಗಾಗಿ ಒಂದೇ ಥರ ಕಾಣ್ತಾಯಿದ್ರು. ಇವಾಗ ಬಂದ್ಲಲ್ವ, ಇದೇ ನನ್ನ ಮಗಳು. ಆರೆಂಜ್ ಕಲರು ನೋಡಿದ್ದೀರಾ ನೀವು, ಆರೆಂಜ್ ಕಲರು ಅವಳ ಹತ್ರ ಪೊರಕೆ ಇತ್ತು, ಅದೇ ಇಟ್ಕೊಂಡು ಡ್ಯಾನ್ಸ್ ಮಾಡ್ತಾ ಇದ್ದಾಳೆ. ನಿಮಗೆ ಹೇಗೆ ಕಾಣ್ತಾ ಇದೆ ಎಲ್ಲ ಮಕ್ಕಳು ಡ್ಯಾನ್ಸು ಅಂಥೇಳಿ ಕಮೆಂಟ್ ಮಾಡಿ. ಈ ವರ್ಷದ annual day ಇಷ್ಟೇ ಆಯಿತು. ಇನ್ನೇನು ಸ್ವಲ್ಪ ನೋಡಿಕೊಂಡು ತುಂಬ ಲೇಟ್ ಆಯಿತು. ನಾವು ಮನೆಗೆ ಹೋಗೋ ಅಷ್ಟೊತ್ತಿಗೆ 7 o'clock, 6:30 ಮಟ್ಟ, 6-7 o'clock ಮಟನೂ annual day ಮಾಡಿದ್ರು. ಮಾಡಿ ಎಲ್ಲ ಮಕ್ಕಳದು ಡ್ಯಾನ್ಸ್ ನೋಡಿಕೊಂಡು ಆಮೇಲೆ ನಾವು ಹೋಗಿದ್ದಾಯಿತು. ಯಾಕಂದರೆ ಬಿಡ್ತಾ ಇದ್ದಕ್ಕಿಲ್ಲ, ಎಲ್ಲ ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳು ಪೇರೆಂಟ್ಸು ನೋಡಿ ನೋಡಿ ಕರ್ಕೊಂಡು ಹೋಗ್ಬಿಟ್ಟಿದ್ರು ಮನೆಗೆ. ಅದಕ್ಕೇ
ಗೇಟೆಲ್ಲ ಲಾಕ್ ಮಾಡಿಬಿಟ್ಟಿದ್ರು. ಹಾಗಾಗಿ ಲಾಸ್ಟು ಫೈನಲಿ ಮಟನೂ ಡ್ಯಾನ್ಸ್ ನೋಡೋದಾಯಿತು.
ನಾವು ನೋಡೋಣ ಅಂತ ಇದ್ವಿ. ಯಾಕಂದರೆ ಎಲ್ಲ ಮಕ್ಕಳು ಒಂದೊಂದು ಮಂತಿಂದನೂ ಡ್ಯಾನ್ಸ್ ಕಲಿತಾ ಇದ್ದಾರಲ್ವ, ಏನಕ್ಕೆ ಅಂಥೇಳಿ ಎಲ್ಲ ಪೇರೆಂಟ್ಸ್ ಕೂತ್ಕೊಂಡು ನೋಡಬೇಕು, ಅವ್ರಿಗೂ ಒಂಥರ ಖುಷಿ ಆಗುತ್ತೆ ಮಕ್ಕಳಿಗೆ ಅಂಥೇಳಿ ಕೂತ್ಕೊಂಡು ನೋಡ್ತಾ ಇದ್ವಿ. ಇನ್ನೇನು ಇದು ಸಿಂಡ್ರೆಲ್ಲಾ ಡ್ಯಾನ್ಸು ನೀವು ನೋಡಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಫುಲ್ಲು ಡೀಟೇಲಾಗಿ ಏನೂ ಹೇಳಿಲ್ಲ, ಯಾಕಂದರೆ ಇವರು ಸ್ವಲ್ಪ ಒಳಗಡೆ ಡ್ರಾಮಾ ಆಮೇಲೆ ಮತ್ತೆ ಡ್ಯಾನ್ಸು ಆ ಥರ ಮಾಡ್ತಾಯಿದ್ರಲ್ಲ, ಅದಕ್ಕೇ ನಾನು ಸ್ವಲ್ಪನೇ ಕ್ಲಿಪ್ಪಿಂಗ್ಸ್ ತೊಗೊಂಡು ಶೇರ್ ಮಾಡಿದ್ದೀನಿ. ತುಂಬ ಲಾಂಗಾಗಿ ಏನೂ ತೊಗೊಂಡಿಲ್ಲ. ಇದೇನಿನ್ನೇನು ಫೈನಲಿ ಆಗಾಯಿತು, ನಾಟಕನೂ ಆಯಿತು, ಡ್ಯಾನ್ಸು ಆಯಿತು. ಇನ್ನೇನು ಲಾಸ್ಟಿಗೆ ಮುಗೀತು ಇವಾಗ ಡ್ಯಾನ್ಸು. ಹೇಗಿತ್ತು ಮಕ್ಕಳ ಡ್ಯಾನ್ಸು ಅಂತೇಳಿ ಕಮೆಂಟ್ ಮಾಡಿ. ಹಾಗೇ ನಿಮ್ಮ ಮಕ್ಕಳೆಲ್ಲ annual day ಎಲ್ಲ ಆಯಿತಾ ಅಂತೇಳಿನೂ ಕಮೆಂಟ್ ಮಾಡಿ. ಇದು ಒಂದೇ ನೋಡಿರೋ, ಇದೊಂದೇ ನಾನು ವೀಡಿಯೋಸ್ ಮಾಡ್ಕೊಂಡಿರೋದು ತುಂಬ ಅಂದರೆ, ಯಾಕಂದರೆ ಹೇಳಿದ್ನಲ್ವ ನಿಮಗೇನೆ. ಇದೆಲ್ಲ ಆದಮೇಲೆ ಇವಾಗ ಈ ಮಕ್ಕಳು ಈ ಫುಲ್ಲು ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಇವರೆಲ್ಲನೂ 8th 9th 10th ಮಕ್ಕಳು ಡ್ಯಾನ್ಸ್ ಮಾಡಿದರು. ಅಂದರೆ ನಮ್ಮ ಇಂಡ್ಯಾದಲ್ಲಿರುವಂತಹ ಸ್ಟೇಟ್ ಯಾವ್ಯಾವಿದೋ ಆ ಸ್ಟೇಟಲ್ಲಿರುವಂಥ ಎಲ್ಲನೂ ಡ್ಯಾನ್ಸ್ ಮಾಡಿದರು. ಆ ಸ್ಟೇಟ್ ಡ್ರೆಸ್ ಹಾಕ್ಕೊಂಡು, ಅಂದರೆ ದೇವ್ರದ್ದೆಲ್ಲನೂ ಆದ ಸ್ಟೇಟ್ಗೆ ಯಾವ್ಯಾವ ದೇವ್ರದ್ದು ಇರುತ್ತೋ ಆ ಥರ ಎಲ್ಲ ಮಾಡಿಬಿಟ್ಟು, ಅಂದರೆ ಕೇರಳ ಆ ಥರದ್ದು ಒಂದೊಂದು ಇರ್ತಾವಲ್ಲ, ಆಸಾಮು, ಕೇರಳ, ಅಲ್ಲಿ ಯಾವ್ಯಾವ ಮಾಡ್ತಾರಲ್ಲ ಆ ಥರದಲ್ಲಿ ಕಾಸ್ಟ್ಯೂಮ್ಸ್ ಹಾಕ್ಕೊಂಡು ಚೆನ್ನಾಗಿ ಡ್ಯಾನ್ಸ್ ಮಾಡಿ ಸೂಪರಾಗಿ ಮಾಡಿದರು. ಇವರಂತೂ ಸೂಪರಾಗಿ ಮಾಡಿದರು, ಇಷ್ಟ ಆಯಿತು, ನನಗೂ ಇಷ್ಟ ಆಯಿತು. ಹಾಗಾಗಿ ಒಂದು ಕ್ಲಿಪ್ಪಿಂಗ್ಸ್ ತೊಗೊಂಡೆ. ಡ್ಯಾನ್ಸ್ ಏನೂ ತೊಗೊಂಡಿಲ್ಲ. ಡ್ಯಾನ್ಸ್ ತೊಗೋಬೇಕಾಗಿದ್ರೆ ಇವ್ರದ್ದೇನೆ ಒಂದು ವೀಡಿಯೋಸ್ ಮಾಡಬೇಕು. ಇವರು 20 to 30 minutes dance ಮಾಡಿದರು ಇವರು ಎಷ್ಟು ಜನ ಸೇರಿ. ಹಾಗಾಗಿ ಅದೇನು ಕ್ಲಿಪ್ಪಿಂಗ್ಸ್ ತೊಗೊಂಡಿಲ್ಲ. ಲಾಸ್ಟಿಗೆ ಇವ್ರದ್ದು ಒಂದು ಕ್ಲಿಪ್ಪಿಂಗ್ಸ್ ತೊಗೊಂಡೆ, ಯಾಕಂದರೆ ಚೆನ್ನಾಗಿ ಮಾಡಿದರು ಎಲ್ಲ ಮಕ್ಕಳು, ಇಷ್ಟ ಆಯಿತು ಅಂಥೇಳಿ ತಗೊಂಡಿದ್ದೀನಿ. ಆಮೇಲೆ ಇನ್ನೇನು ಡೀಟೇಲ್ಸಾಗಿ ನಾನೇನು ಡ್ಯಾನ್ಸ್ ತೊಗೊಳಕ್ಕಾಗಲ್ಲ, ನೀವು ಶೇರ್ ಮಾಡಿ ಅಂದ್ರೂ ನಾನು ವೀಡಿಯೋಸೇ ಮಾಡ್ಕೊಂಡಿಲ್ಲ, ಹಾಗಾಗಿ ಅದು ಶೇರ್ ಮಾಡೋಕ್ಕಾಗಲ್ಲ. ಇದಾಗಿತ್ತು ನನ್ನ ಮಗಳ ಸ್ಕೂಲ್ annual day dance performance ಈ ಥರ ಆಗಿತ್ತು. ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡು ಶೇರ್ ಮಾಡಿದ್ದೀನಿ. ಇವಾಗ ನಾನು ಮತ್ತೆ ಮನೆಗೆ ಹೋಗ್ಬಿಟ್ಟು ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಫ್ರೆಂಡ್ಸ್, ಮನೆಗೆಲ್ಲ ಬಂದೆ, ಬಂದುಬಿಟ್ಟು ಕುತ್ಕೊಂಡಿದ್ವಿ. ನನಗಂತೂ ತಲೆ ತುಂಬಾ ನೋಯ್ತಾ ಇತ್ತು, ಕಣ್ಣೆಲ್ಲ ಉರಿತಾ ಇತ್ತು. ಹಾಗಾಗಿ ಸುಮ್ಮನೆ ಕುತ್ಕೊಂಡಿದ್ವಿ. ಅಲ್ಲಿ ಕುತ್ಕೊಂಡಿದ್ದಾಗಲೇ ನಾನು ನೀರು ಆಮೇಲೆ ಕಾಫಿ ಎಲ್ಲ ಕುಡ್ದಾಯಿತು. ಅಲ್ಲೇ ಕುತ್ಕೊಂಡು ಎಲ್ಲ ಕುಡ್ದು ಆಮೇಲೆ ಹೋಗಿ ಇವಾಗ ಡ್ರೆಸ್ ಚೇಂಜ್ ಮಾಡಬೇಕು ಅಂತ ಇದೆ. ಆವಾಗ ನಿಮ್ಮ ಜೊತೆ ಒಂದು ಕ್ಲಿಪ್ಪಿಂಗ್ಸ್ ತೊಗೊಂಡು ಶೇರ್ ಮಾಡ್ತಾ ಇದ್ದೀನಿ. ಇವಾಗ ಡ್ರೆಸ್ಸೆಲ್ಲ ಚೇಂಜ್ ಮಾಡಿ ಫೇಸ್ ವಾಶ್ ಎಲ್ಲ ಮಾಡಿ ಆಮೇಲೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಫ್ರೆಂಡ್ಸ್, ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಫೇಸ್ ವಾಶ್ ಎಲ್ಲ ಮಾಡಿ ಕೂದಲು ಎತ್ಬಿಟ್ಟು ಕಟ್ಬಿಟ್ಟಿದ್ದೀನಿ. ಇವಾಗ
ಏನೂ ಇಲ್ಲ, ಅಡುಗೆನೂ ಏನೂ ಮಾಡೋಂಗಿಲ್ಲ. ಯಾಕಂದರೆ ಬರೋವಾಗಲೇ ಒಂದು ಸ್ವಲ್ಪ ಚಾಟ್ಸ್ ಎಲ್ಲ ತಿನ್ಕೊಂಬಂದಿದ್ವಿ, ನೂಡಲ್ಸು, ಗೋಬಿ ಮಂಚೂರಿ ಅವೆಲ್ಲ ಸ್ವಲ್ಪ ಫ್ರೈಡ್ ರೈಸ್ ಎಲ್ಲ ತಿನ್ಕೊಂಬಂದಿದ್ರಿಂದ ಇವಾಗೇನು ಊಟ ಏನೂ ಮಾಡೋಂಗಿಲ್ಲ. ಬಂದುಬಿಟ್ಟು ಒಂದು ಸ್ವಲ್ಪ ಕಾಫಿನೂ ಕುಡಿದ್ಬಿಟ್ಟು ಆಯಿತು. ಇವಾಗ ಟೈಮ್ ಬಂದುಬಿಟ್ಟು 8:30. ಸುಮ್ಮನೆ ಕುತ್ಕೊಂಡಿದ್ದೆ, ಇಷ್ಟೊತ್ತಾಗಿಲ್ಲ, ಬೇಗ ಬಂದಿದ್ವಿ. ಬೇಗ ಬಂದಿದ್ದೆ ಅಂಥೇಳಿ ಸುಮ್ಮನೆ ಕುತ್ಕೊಂಡಿದ್ದೆ. ಇವಾಗೇನು ಕೆಲಸ ಇಲ್ಲ, ಇವಾಗೇನು ಕೆಲಸ ಇಲ್ಲ. ಒಂದು ಸ್ವಲ್ಪ ಹೊತ್ತು ಒಂದು ವೀಡಿಯೋಸ್, ಒಂದು ಎರಡು ವೀಡಿಯೋಸ್ ಅವೇ ಎಡಿಟಿಂಗೇ ಮಾಡಿಲ್ಲ, ಅದು ನಾಳೆಗಂಥೇಳಿ ವೀಡಿಯೋ ಎಡಿಟಿಂಗ್ ಮಾಡಬೇಕು. ಇವಾಗ ವೀಡಿಯೋ ಎಡಿಟಿಂಗ್ ಮಾಡ್ತೀನಿ, ಮಾಡಿಬಿಟ್ಟು ಇದು ಯಾವಾಗ ಶೇರ್ ಮಾಡ್ತೀನಿ ಅಂಥೇಳಿ ಗೊತ್ತಿಲ್ಲ. ಯಾಕಂದರೆ ಹಿಂದೆ ವೀಡಿಯೋಸ್ ಅವೇ, ಅದು ನನಗೆ ಎಡಿಟಿಂಗ್ ಮಾಡೋಕ್ಕೆ ಟೈಮ್ ಇದ್ದಿಕ್ಕಿಲ್ಲ ಅಂಥೇಳಿ ಹಂಗೆ ಇಟ್ಟಿದ್ದೆ. ಅದು ಇವಾಗ ವೀಡಿಯೋ ಎಡಿಟಿಂಗ್ ಮಾಡ್ತೀನಿ. ವೀಡಿಯೋ ಎಡಿಟಿಂಗ್ ಮಾಡಿ ಅದು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇದು ಆಗಿದ್ದಷ್ಟು ಬೇಗನೆ ಶೇರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಯಾಕಂದರೆ ಪೆಂಡಿಂಗ್ ಇಟ್ಕೊಂಡ್ರೆ ನನಗೆ ಒಂದು ಸ್ವಲ್ಪ ಕಷ್ಟ ಆಗುತ್ತೆ. ಯಾಕಂದರೆ ತುಂಬ ಲಾಂಗ್ ಆಗಿರೋದು, ಒಂದೊಂದು ವಾರದ ವೀಡಿಯೋಸ್ ಹಾಗೇನೇ ಇದೆ. ಅದಕ್ಕೆ ಅದೆಲ್ಲ ಶೇರ್ ಮಾಡಿಕೊಂಡು ಬೇಗ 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 ಇದು ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಸರಿನಾ? ನನ್ನ ಮಗಳು ಯಾವ ಥರ ಡ್ಯಾನ್ಸ್ ಮಾಡಿದ್ದಾಳೆ ಅಂಥೇಳಿ ಆಗಿದಷ್ಟು ಶೇರ್ ಮಾಡಿದ್ದೀನಿ. ಯಾಕಂದರೆ ತುಂಬ ಸೌಂಡ್ ಇತ್ತು, ಹಾಗಾಗಿ ನನಗೆ ತುಂಬಾ ತಲೆನೋವು ಬಂದುಬಿಟ್ಟಿತ್ತು. ಅದಕ್ಕೆ ನಾನೇನು ಜಾಸ್ತಿ ವೀಡಿಯೋಸ್ ಎಲ್ಲ ಮಾಡ್ಕೊಂಡಿಲ್ಲ. ಎಲ್ಲ ಮಕ್ಕಳು ಚೆನ್ನಾಗಿ ಡ್ಯಾನ್ಸ್ ಮಾಡಿದರು, ಅದಂತೂ ಹೇಳ್ತೀನಿ. ಸೂಪರಾಗಿ ಮಾಡಿದರು ಎಲ್ಲ. ಚಿಕ್ಕ ಚಿಕ್ಕ ಮಕ್ಕಳಿಂದ ಹಿಡ್ದು, ನರ್ಸರಿ ಮಕ್ಕಳಿಂದ ಹಿಡ್ದು 10th ಮಕ್ಕಳ ತನಕನೂ ಸೂಪರಾಗಿ ಡ್ಯಾನ್ಸ್ ಮಾಡಿದರು. ಎಲ್ಲ ಇಷ್ಟ ಆಯಿತು, ಎಲ್ಲ ನೋಡ್ಕೊಂಬಂದಿದ್ವಿ. ನೋಡಿದ್ದೀರಾ, ಎಷ್ಟು 1 ಗಂಟೆಗೆ ಹೋಗಿರೋದು, 7:30 7:30ಗೆ ಬಂದಿದ್ದಾಯಿತು. ಎಲ್ಲನೂ ನೋಡಿಕೊಂಡು ಖುಷಿ ಆಯಿತು. ಇವತ್ತಿನ ದಿನ ಹೀಗಾಯಿತು, ಹೀಗೆ ಹೋಗಿತ್ತು. ಸರಿ ಫ್ರೆಂಡ್ಸ್, ಇವಾಗ ಮಲಿಕೊಳ್ಳೋದು ಅಷ್ಟೇ ಇರೋದು. ಏನೇನು ಅಡುಗೆನೂ ಏನೂ ಮಾಡೋಂಗಿಲ್ಲ, ಏನೂ ಇಲ್ಲ, ಜಸ್ಟ್ ಮಲಿಕೊಂಬಿಡೋದು ಅಷ್ಟೇ. ಅದೇ ಒಂದು ಎರಡು ವೀಡಿಯೋಸ್ ಎಡಿಟಿಂಗ್ ಮಾಡಿ ನಾಳೆ ಈಗ ಅಪ್ಲೋಡ್ ಮಾಡಿ ಆಮೇಲೆ ಮಲಿಕೋತೀನಿ. ಅದಕ್ಕೇ ಈ ವ್ಲಾಗ್ ಇಲ್ಲಿಗೆ ಮುಗಿಸೋಣ ಅಂದ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಾಳಿನ ವ್ಲಾಗ್ ಜೊತೆ ಸಿಗೋಣ. Bye. Thank you for watching. Please my channel subscribe. Good night. ನೀವೆಲ್ಲ ಅಡುಗೆ ಏನೇನು ಮಾಡಿದ್ದೀರಾ ಅಂಥೇಳಿ ಕಮೆಂಟ್ ಮಾಡಿ. ಮತ್ತು ನಿಮ್ಮದು ಭಾನುವಾರ ಹೇಗೋಯ್ತು, ಎಲ್ಲೆಲ್ಲ ಹೋಗಿದ್ರಿ ಅಂಥೇಳಿನೂ ಕಮೆಂಟ್ ಮಾಡಿ, ಸರಿನಾ? ಮತ್ತು ನಿಮ್ಮ ಮಕ್ಳ ಸ್ಕೂಲ್ annual day ಆಯಿತಾ ಹೇಗೆ ಅಂಥೇಳಿನೂ ಕಮೆಂಟ್ ಮಾಡಿ, ಸರಿನಾ? ಬಾಯ್.